ಗಂಗಾ.
ಅಣ್ಣ ಸೈಡ್ ಬರ್ರಿ, ಇಲ್ಲೊಬ್ರು ದೊಡ್ಡ ಕ್ಯಾಮ್ರಾ ಅವ್ರೆ, ನೀನು ಮಧ್ಯಕ್ಕೆ ನಿಂತ್ಕೊಂಡ್ಬಿಟ್ರಲ್ಲ.
ಹ್ಞೂ, ಇಲ್ಲಿತ್ತು ಎರಡು ಸತಿ ಬಂದಿತ್ತು ಈಚೆಗೆ. ಮ್ಯಾಗಡೆ ಕತ್ತು ಬಿಡೋದಣ್ಣ.
ಹಲೋ, ಇಲ್ಲೇ ಡೈಯರ್ ಮನೆ.
ಹಲೋ,
ಹಾಂ, ಹಾವು ಬಂದ್ಬಿಟ್ಟದಂತೆ.
ಹಾಂ ಮೇಡಮ್.
ಡೈಯರ್ ಮನೆ.
ಹಾಂ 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 ಮೇಡಮ್. ಕಾಲು ಸರಿ ಇಲ್ಲ ಕಣ ಇರೋದು. ಕಾಲು ಸರಿ ಇಲ್ಲ ಅಣ್ಣ, ಹಂಗೇನೆ.
ಏ ಕರೆಕ್ಟ್ ಆಗಿ
ಅತ್ತಣ್ಣ, ಅಣ್ಣ ನಾವು ಒಳಗಡೆ ಇರಲ್ಲ ಅಲ್ಲಿ.
ಏ ಜಾಸ್ತಿ ಸೌಂಡ್ ಮಾಡ್ಬೇಡ.
ಇದೆ ಅಲ್ವಾ ಗೋಡೆ ಇದು? ಹಾಂ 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 ಹಾಂ
ಬಿಗಿ ಇಲ್ಲ ಮಣ ಇದು ಪಟ್ಟಿ.
ಕೊಡೋದು.
ಗಂಗಣ್ಣ ಏನಾಗತ್ಕೊಳು.
ಸ್ನೇಹಿತರೆ, ಇಂಡಿಯನ್ spectacle cobra ಅಂದರೆ ನಾಗರಾವ್ ಕೂಡ. ಚಿನ್ನೆ, ಇದು ಯಾವ್ರ?
ದೊಡ್ಡಿ.
Dasegowdanadoddi.
Dasegowdanadoddi.
ನೀವು ಕೂಡ ನೋಡಿದ್ರಿ, ಒಂದು ಹಂಚಿನ ಮನೆಯಲ್ಲಿ ಇದ್ದಂತಹ. ಆದಷ್ಟು ಹಂಚಿನ ಮನೆಗಳಲ್ಲಿ ಹುಷಾರಾಗಿರಿ, ಸೇಫ್ ಆಗಿರಿ. ಮತ್ತು ಆದಷ್ಟು ಮನೆಗಳಲ್ಲಿ ಸಿಕ್ಕ ಮನೆ ಹಂಚಿನ ಮನೆಗಳಲ್ಲಿ ಸೊಳ್ಳೆ ಪರ್ದ ಬಳಸಿ ಅಂತ ಹೇಳ್ತಾ ಬನ್ನಿ ಕೆಳಗಡೆ ಹೋಗೋಣ. ನಾಯಿ ಕೆಡ್ದಂತರ ನಾಯಿ ಕೆಡ್ದಂತರ
ಅವ್ರು ಕುಡಿದ್ಬಿಟ್ಟವನ.
ಏಣಿ.
ಹಾ, ಹಿಡ್ದು ಹಿಡಿದು ಹಿಡಿದು ಹಿಡಿದು.
ಹ್ಞೂ, ಬಿಟ್ಬಿಡು.
ಏನ್ ಮಾಡ್ತಾರೆ?
ಡಬ್ಬ ಇಲ್ಲಿ, ಡಬ್ಬ ಐತೆ.
ಹೋಗತ್ತಾಗೆ ನೋವು.
ನಾನು ಆಚೆ ಬರ್ಕೊಡ್ತೀನಿ. ನನ್ನ ಹಿಂಗೆ ಬರ್ಕೊಟ್ಬಿಟ್ಟು ಹಿಂಗೆ ಬಂದ್ಬಿಟ್ಟು.
ಹ್ಞೂ,
ನೀರು ಗೋಧಿ.
ನಿಮ್ದಲ್ಲ ಮನೆ? ಮನೆ ನಿಮ್ದೇ ಅಲ್ಲ?
ಹ್ಞೂ.
ನಮ್ಮನೇಲೂ ಒಂದಿತ್ತು ಆವಾಗ. ಬನ್ನಿ ಯಜಮಾನ್ರೆ,
ಅವ್ರೆ ಅವರೇ ತಿಮ್ಮರಾಜ
ಒಂದು ನಿಮಿಷ.
ಇರೋ.
ನೀವು ಹೇಳಿದ್ರಲ್ಲ ಒಂದು ಮಾತು, ಅದೇನೇ ಆಗಲಿ ನಾನು ಕಟ್ಕೋತೀನಿ, ಒಡೆದು ಎತ್ಕೊಳ್ಳಿ ಅಂತ, ಅದಕ್ಕೆ ಕೆಲಸ ಆಗಿದ್ದು.
ಹ್ಞೂ
ಹ್ಞೂ ಹೊಡಿದೇ ಇದ್ರೆ
ಕೆಲವ್ರು ಏನು ಹೇಳ್ತಾರೆ ಗೊತ್ತಾ, ಅಯ್ಯೋ ಮನೆ ಹೊಂಟೋಯ್ತದಪ್ಪ ಅಂತಾರೆ.
ಹಾಂ, ಗೋದೆ ಗೋದೆ
ಆಗಲ್ಲ, ಆಗಲ್ಲ, ಜೀವಕ್ಕಿಂತ ಹೆಚ್ಚು ಏನಿಲ್ಲ ಅಲ್ವಾ?
ಹಂಗೆಲ್ಲ ಆಯ್ತದ.
ಜೀವ ಇದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಆಮೇಲೆ ನೀವು ಮಲಿಕೋತೀವಿ, ಆದಷ್ಟು ಸೊಳ್ಳೆ ಪರ್ದ ಬಳಸಿದಾಗ ಸೊಳ್ಳೆ ಪರ್ದ ಮೇಲೆ ಬೀಳುತ್ತೆ ಹಾವು. ಹಾವು ಇಲಿ ಏನೇ ಒಂದಾಗಲಿ ಮಕ್ಕಳಿಗೆ ಇಲಿ ಮಕ್ಕಳು ಮಲಗಿರ್ತಿರ್ತೀರ, ಹಾಂ, ಸೇಫಾಗಿರಿ ಆಯಿತಾ? ಸೊಳ್ಳೆ ಪರ್ದ ಯೂಸ್ ಮಾಡಿ. ನಿಮ್ಮ ಹೆಸರು ಸರ್?
ತಿಮ್ಮರಾಜು.
ತಿಮ್ಮರಾಜು. ಯಾವಾಗಿಂದ ನೋಡ್ತಾ ಇದ್ದೀರಿ ಇದು?
ನಾನು ಇವತ್ತು ನೋಡೋದು ಮಲಗಿದೆ, ಇಲಿ ಬಂದು ಎರಡು ಬಿದ್ದ ಕೆಳಗಡೆಗೆ ಮಲಿಕೊಂಡು ಹೊಡೆದ್ಬಿಟ್ಟು ಎತ್ತ ಹಾಕಿ ಬಿಸಾಕ್ಬಿಟ್ಟು ತಿರ್ಗಾ ಏನು ಮಾಡಿದೆ, ಹೋಗಿ ಮಲಿಕೊಂಡು ನೋಡಿದೆ, ಅದು ಆ ಥರ ಅಲ್ಲೇ.
ಹೌದು, ಹಾಂ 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 ಬಾಟ್ಲಿ ಸರಿ ಇಲ್ಲ ಇದು.
ತೆಗ್ದಿಲ್ಲ ತೆಗ್ದಿಲ್ಲ.
ನನ್ನ ಮನೇಲಿ ಬಿಡೋದಲ್ಲ.
ನಾನು ಫೋಟೋ ಹೊಡಿ ಇಬ್ರದ್ದು. ಅಯ್ಯೋ ನಂದು
ಆಯ್ತು ಆಯ್ತು, ನಿನ್ನ ಹೆಸರು ಹೇಳ್ಬಿಡು.
ಗಂಗಾ.
ಗಂಗಾ.
ಹಾ
ಸರಿ ಸ್ನೇಹಿತರೆ, ಜಯ ಆಂಜನೇಯ. ಇಷ್ಟು ಇಸ್ಕಿತ್ತು ಹಿಡಿಬೇಕಾದ್ರೆ
ಹಾ ಹಿಡಿಬೇಕಣ್ಣ.
ರವಿಕುಮಾರ್ ಈ ಕಡೆ ಬನ್ರಿ.
ಅಣ್ಣ ಸೈಡ್ ಬರ್ರಿ, ಇಲ್ಲೊಬ್ರು ದೊಡ್ಡ ಕ್ಯಾಮ್ರಾ ಅವ್ರೆ, ನೀನು ಮಧ್ಯಕ್ಕೆ ನಿಂತ್ಕೊಂಡ್ಬಿಟ್ರಲ್ಲ.
ಇರೋಣ.
ಕೊಲ್ಲೆ.
ಹೋಗ್ ಮನೆ ಹೋಗಿ, ನಿನ್ನ ಜಾಗ ಒಳ್ಳೆ ಜಾಗ. ಸ್ನೇಹಿತರೆ, ಇದು Dasegowdanadoddiಯಲ್ಲಿ ಸಂರಕ್ಷಣೆ ಮಾಡಿದಂಥವು ನೋಡ್ತಾ ಇದ್ರೆ ಹೋಗ್ತಾ ಇತ್ತು. ಇದೊಂದು ಒಂದಿಗುಂದಿ ಪಾಲಿಶ್ ಕೂಡ ಇದು. ಹಾಂ, ನೋಡಿ ಎಷ್ಟು ಮೂಮೆಂಟ್ ಐತೆ ಸ್ನೇಹಿತರೆ. ಅಲ್ಲಿಂದ ಸಂರಕ್ಷಣೆ ಮಾಡಿ ನೋಡ್ತಾ ಇದ್ರೆ ಒಳ್ಳೆ ನೇಚರ್ ರಿಲೀಸ್ ಕೂಡ ಮಾಡಿದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೇವ್ Snake save nature. ಮತ್ತೆಲ್ಲರಿಗೂ.